ದೇಹ ಬೆಳೆದಿದೆ, ಬುದ್ಧಿ ಇಲ್ಲ ಅಂತ ಹನುಮಂತ ಇದೀಗ ರಜತ್ಗೆ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ವೀಕ್ಷಕರೇ. ಯಾವ ವಿಚಾರಕ್ಕೆ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದಂತಹ ರಜತ್ ಹಾಗೂ ಶೋಭಾ ಶೆಟ್ಟಿ ಇಬ್ಬರು ಕೂಡ ಬಹಳ ವಿಭಿನ್ನವಾಗಿ ನಡ್ಕೊಳ್ತಿರುವ ರೀತಿ ಸರಿಲ್ಲ ಅಂತ ಅನೇಕರು ಕೂಡ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇದ್ದಂಥ ಸ್ಪರ್ಧಿಗಳು ಬಹಳ ಸಂತೋಷವಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನು ಆಡ್ತಾ ಬರ್ತಾ ಇದ್ರು. ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಂತಹ ಇಬ್ಬರು ಸ್ಪರ್ಧಿಗಳು ದುರಹಂಕಾರ, ಅಹಂಕಾರವನ್ನೆಲ್ಲ ತೋರಿಸ್ತಿದ್ದಾರೆ ಅನ್ನೋದು ಹಲವಾರು ಸ್ಪರ್ಧಿಗಳು ಅಲ್ಲದೆ ವೀಕ್ಷಕರು ಆರೋಪವನ್ನು ಮಾಡ್ತಿದ್ದಾರೆ ವೀಕ್ಷಕರೇ. ಹೌದು, ಏನ್ಲ ಹನುಮಂತ ಅಂತ ಏಕವಚನದಲ್ಲಿ ಹನುಮಂತನಿಗೆ ಹಳ್ಳಿ ಐದನಿಗೆ ಮಾತನಾಡಿಸಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಅನೇಕರು ಕೂಡ ಪ್ರಶ್ನೆ ಹಾಕಿದ್ದಾರೆ. ಹೌದು, ದುರಂಕಾರದಿಂದ ಮಾತನಾಡ್ತಿದ್ದ ರಜತ್ ಅವರಿಗೆ ಈ ರೀತಿಯಾಗಿ ಅಹಂಕಾರ ಹೇಳಿಸಲು ಇದು ಪಕ್ಕಾ ಪ್ಲಾನ್ ಮಾಡಿದ್ರು ಸ್ಪರ್ಧಿಗಳು. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಒಂದರಲ್ಲಿ ಗೋಲ್ಡ್ ಸುರೇಶ್ ಹಾಗೂ ರಜತ್ ಕಿತ್ತಾಡಿಕೊಂಡಿದ್ದಾರೆ. ರಜತ್ ಬೈದಿರುವ ಬೈಗುಳ ಕೇಳಿದರೆ ನಿಜಕ್ಕೂ ಎಲ್ಲರಿಗೂ ಶಾಕ್ ಆಗುತ್ತೆ. ಕುಗ್ಗು ನನ್ನ ಮಗನೇ, ವೇಸ್ಟ್ ನನ್ನ ಮಗನೇ, ಹಾಗೆ ಹೀಗೆ ಅಂತೆಲ್ಲ ರಜತ್ ಗೋಲ್ಡ್ ಸುರೇಶ್ ಅವರಿಗೆ ಬೈದಿದ್ದಾರೆ. ಸಹಿಸಿಕೊಳ್ಳಲಾಗದೆ ಸುರೇಶ್ ಮೇನ್ ಡೋರನ್ನು ತಡೆದು ಬಟ್ ನನ್ನನ್ನು ಆಚೆ ಕಳಿಸಿ ಪ್ಲೀಸ್ ಬಿಗ್ ಬಾಸ್ ಅಂತ ಇದೀಗ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದಕ್ಕೆಲ್ಲ ತಡೆದು ಇದೀಗ ಹನುಮಂತ ಅವರು ಕೂಡ ಹಾಗೆ ಗೋಲ್ಡ್ ಸುರೇಶ್ ಅವರು ಇಬ್ಬರು ಕೂಡ ಮಾತನಾಡಿಕೊಂಡಿದ್ದಾರೆ. ದೇಹ ಮಾತ್ರ ಬೆಳೆದಿದೆ, ಬುದ್ಧಿ ಇಲ್ಲ ರಜತ್ಗೆ ಅಂತ ಇದೀಗ ಕ್ಲಾಸ್ ತೆಗೆದುಕೊಟ್ಟಿದ್ದಾರೆ. ಇದು ನಿಜಕ್ಕೂ ಅವಮಾನಕರ ಒಂದು ವಿಚಾರ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ವ್ಯಕ್ತಿಗೆ ಬೈಯೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇದು ಪ್ರಶ್ನೆ ಹಾಕಿದೆ ವೀಕ್ಷಕರೇ. ಇದು ಸುದೀಪ್ ಅವರು ಬಂದ ತಕ್ಷಣ ಈ ಒಂದು ವಿಚಾರಕ್ಕೆ ಸಿಕ್ಕಾಪಟ್ಟೆ ಕ್ಲಾಸ್ ಸಿಗೋದಂತೂ ಪಕ್ಕ ಅಂತಲೇ ಹೇಳ್ಬೋದು. ಮೊದಲ ದಿನವೇ ರಜತ್ ಅವರು ಈ ರೀತಿಯಾಗಿ ದುರಂಕಾರದಿಂದ ರೌಡಿ ಥರ ಆಟ ಆಡೋದು ನಮಗೂ ಕೂಡ ಇಷ್ಟ ಆಗ್ತಿಲ್ಲ. ಆದಷ್ಟು ಬೇಗ ರಜತ್ ಅವರಿಗೆ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಳ್ತಾರೆ. ಆದಷ್ಟು ಬೇಗ ಕಾಯ್ತಾ ಇರಿ. ಹಾಗೆ ಮಾವನಿಗೆ ಹಳೆಯ ಸಪೋರ್ಟ್ ಕೊಟ್ಟಿದ್ದು ನಿಮಗೂ ಕೂಡ ಖುಷಿ ಅನಿಸಿದರೆ ವಿಡಿಯೋನ ಶೇರ್ ಮಾಡಿಕೊಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.